ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ಗಜಮುಖನೇ ಕರುಣಾ ಸಾಗರನೇ. ಹರಿಹರ ಬ್ರಹ್ಮರು ನಿನ್ನನ್ನೇ ಮುತ್ತಿಸುವರು. ಹರಿಹರ ಮೂಷಕ ದೊಡೆಯನೆ ಗಣೇಶನೇ, ಮೂಷಕ ದೊಡೆಯನೆ ಗಣೇಶನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ಲಂಬೋದರನೇ ಅಂಬಾಸೂತನೇ ಗಣಪ ಗಣಪ ಗಣಪ. ಲಂಬೋದರನೇ ಅಂಬಾಸೂತನೇ ಉರುಗಾಭರಣನೇ ಉರುಗಾಭರಣನೇ ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಕಾರ್ಯವೆಲ್ಲ, ನೀನೆ ಮೊದಲು ನಿಂದ ತಾನೆ ಆರಂಭ ಕಾರ್ಯವೆಲ್ಲ. ನಿನ್ನ ನೆನೆದರೆ ಆವ ಕಾರ್ಯವು ವಿಘ್ನ ಬಾರದಲ್ಲ. ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ. ನೀನು ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ.
ಯಾರು ಪೂಜೆ ಮಾಡೋರು ಬರಯ್ಯ.
ಶ್ರೀಮದ್ರಮಾರಮಣ ಗೋವಿಂದ,
ಗೋವಿಂದ.
ಆಂಜನೇಯ ವರದ ಗೋವಿಂದ,
ಬನ್ನಿ ಒಳಗೆ ಬನ್ನಿ.
ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಗೋವಿಂದ.
ವಿಘ್ನೇಶ್ವರ ಅಕ್ಷತೆ ಮಾಡ್ಕೊಂಡು ಅಕ್ಷತೆ ಮಾಡ ಪೂಜೆ ಮಾಡು.
ಕೀರ್ತನಾರಂಭ ಕಾಲದಲ್ಲಿ
ಮಾಡ್ಕೊಡ್ತೇನೆ.
ಪ್ರಾಜ್ಞ ಮಹಿಳರಾತಕ್ಕಂಥವರು ಕೃಷ್ಣ ಹೇ ಕೃಷ್ಣ ಮುಕುಂದ ಕೇಶವ ಅಚ್ಯುತ ಅನಂತಾಯ ಭಗವಂತ ಎಂಬುದಾಗಿ ಹಲವಾರು ಕೀರ್ತಿಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನ ಭಜಿಸುವುದಕ್ಕೆ ಹರಿಕಥಾ ಎಂಬುದಾಗಿ ಯಾವ ಮಹಾಜ್ಞಾನಿಗಳು ಅಪ್ಪಣೆ ಮಾಡಿದ್ದಾರೆ. ಯಾವ ಜಗನ್ನಾಟಕ ಸೂತ್ರಧಾರಿಯಾದ ಪರಮಾತ್ಮ ಈ ಪ್ರಪಂಚದಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಸೃಷ್ಟಿ ಮಾಡಿದ್ದಾನೆ. ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಜರಾಜ ಇಪ್ಪತ್ತೊಂದು ಲಕ್ಷ.
ಅಲ್ಲೇ ಇದೆಯಾ?
ಈ ರೀತಿಯಾಗಿ ಭಗವಂತ ನಾಲ್ಕು ಭಾಗವಾಗಿಟ್ಟಿದ್ದಾನೆ.
ಇಲ್ಲ ಅಲ್ಲಲ್ಲಿ ಬಿಡು, ಅಕ್ಷತೆ ಒಂದೇ ಸಾಕು ಹಾಕು, ಅಕ್ಷತೆ ಮಾಡ್ಕೊಂಡು
ಅಂಡಜ ಅಂದರೆ ಮೊಟ್ಟೆಯಿಂದ ಒಡೆದು ಮರಿಯಾಗ್ತಕ್ಕಂತಹ ಜೀವಿಗಳಿಗೆ ಅಂಡಜವೆಂತಲೂ, ಪಿಂಡಜ ಪಿಂಡಾಕಾರವಾಗಿ ಹಸುಗಳು, ಮನುಷ್ಯ ಈ ರೀತಿಯಾಗಿ ಪಿಂಡೋತ್ಪತ್ತಿ ಆಗ್ತಕ್ಕಂಥದ್ದು.
ಒಂದು ತಟ್ಟೆಲಿ ಹೂವು ಮಡಿಕ ಬಿಡು.
ಜಲಜ ನೀರಿನಿಂದ ಬೆವರಿಂದ ಉತ್ಪತ್ತಿ ಆಗ್ತ ಪ್ರಾಣಿಗಳಿಗೆ ಜಲಜ ಅಂತಲೂ, ಜರಾಜ ಅಂದರೆ ಈ ಪ್ರಪಂಚದಲ್ಲಿ ಬೆಳೀತಕ್ಕಂಥ ಗಿಡ ಮರ ಇತ್ಯಾದಿಗಳಿಗೆಲ್ಲ ಜರಾಯುಜ ಎಂಬುದಾಗಿ ಹೆಸರಿಟ್ಟಿದ್ದಾರೆ. ಈ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ್ದೇ ಈ ಮಾನವ ಜನ್ಮ. ಅದಕ್ಕೆ ಹೇಳ್ತಾರೆ, ಮಾನವ ಜನ್ಮ ಬಹು ದೊಡ್ಡದಣ್ಣ, ಇದನ್ನು ಹಾನಿ ಮಾಡಿಕೊಳ್ಳಬೇಡರೋ ನಮ್ಮಣ್ಣ.
ಹ್ಮ್
ಏಕೆಂದರೆ ಈ ಮಾನವನಿಗೆ ಎತ್ತರವಾದ ಪ್ರಾಣಿವೆ, ಸೂಕ್ಷ್ಮ ಬುದ್ಧಿಯುಳ್ಳ ಪ್ರಾಣಿವೆ, ಬಲಶಾಲಿಯಾದ ಪ್ರಾಣಿವೆ, ಆದರೂ ಕೂಡ ಈ ಮಾನವನನ್ನು ಮಾತ್ರ ದೊಡ್ಡವನು ಅಂತ.
ಹೌದು.
ಆದರೂ ಕೂಡ ಯಾವ ಭಗವಂತ ಇವನಿಗೆ ಎಲ್ಲ ಪಶು ಪಕ್ಷಿಗಳಿಗಿಂತ, ಕ್ರಿಮಿಕೀಟಗಳಿಗಿಂತ, ನರಿನಾಯಿಗಳಿಗಿಂತ ಒಂದು ಯೋಗ್ಯವಾದ ಒಂದು ವಸ್ತುವನ್ನು ಕೊಟ್ಟಿದ್ದಾನೆ. ಯಾವುದು ಅಂದರೆ ಜ್ಞಾನ. ಆ ಜ್ಞಾನದಿಂದ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು, ಸತ್ಯವೇನು, ಅಸತ್ಯವ್ಯಾವುದು, ಧರ್ಮವ್ಯಾವುದು, ಅಧರ್ಮವ್ಯಾವುದು ಅರಿತು ಬಾಳ್ತಕ್ಕಂಥ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ.
ಹಾಂ ಹ್ಞೂ
ಅದನ್ನು ಮರೆತು ಮಾನವರಾಗದೆ ಅರಿತು ನೀನು ಶರಣನಾಗು ಅಂತ ಹೇಳಿದ್ದಾನೆ. ಆದರೆ ಈ ಮಾನವ ಅದನ್ನು ಅರ್ಥ ಮಾಡ್ಕೋಬೇಕು.
ಜನಾಲಿ ಪೆಟ್ಟಿ ಇವತ್ತಿಗೆ ಇವನಲ್ಲಿ ಇಡೋದು.
ಹಿಗ್ಗುವೆ ಏಕೋ ಈ ದೇಹಕ್ಕೆ, ಕುಗ್ಗುವೆ ಏಕೋ, ಏಗುವೆ ಕೋಗುವೆ ಮಗುವೆ ಮರಗುವೆ, ಇಗ್ಗುವೆ ಗೋಗುವೆ ಮಗುವೆ ಮರಗುವೆ, ಅಗ್ನಿಯೊಳಗೆ ಬಿದ್ದು ಅಗ್ನಿಯೊಳಗೆ ಬಿದ್ದು ದಗ್ಧವಾಗುವ ದೇಹಕ್ಕೆ ಹಿಗ್ಗುವೆ ಏಕೋ, ಈ ದೇಹಕ್ಕೆ ಕುಗ್ಗುವೆ ಏಕೋ. ತೋರುವ ಒಂಬತ್ತು ದ್ವಾರದಿಂದಲೇ ಮಾನ ತೋರುವ ಒಂಬತ್ತು ದ್ವಾರದಿಂದಲೇ ಮಾಲ ನೀರಿಲ್ಲದಿದ್ದರೆ ನೀರಿಲ್ಲ ನಾರುವ ದೇಹಕ್ಕೆ ಹಿಗ್ಗುವೆ ಯಾಕೋ, ಏ ಮನುಜ ಕುಗ್ಗುವೆ ಯಾಕೋ. ರತಿಪತಿಗಳು ಕೂಡಿ ರತಿ ಕ್ರೀಡೆಗಳ ನಾಡೆ, ಸತಿಪತಿಗಳು ಕೂಡಿ ರತಿ ಕ್ರೀಡೆಗಳ ನಾಡೆ, ಪತನವಾದಿರಿಯ ಪ್ರತಿಭೆಯ ದೇಹಕ್ಕೆ, ಪತನವಾದಿರಿಯ ಪ್ರತಿಭೆಯ ದೇಹಕ್ಕೆ ಹಿಗ್ಗುವೆ ಏಕೋ, ಏ ಮನುಜ ಕುಗ್ಗುವೆ ಏಕೋ.
ಹೇ ಮಾನವ, ನೀನು ಹಿಗ್ಗುವುದರಿಂದ ಪ್ರಯೋಜನವಿಲ್ಲ ಎಂಬುದಾಗಿ ಯಾವ ಪುರಂದರದಾಸರು ಬಹಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಸತಿಪತಿಗಳು ಕೂಡಿ ರತಿ ಕ್ರೀಡೆಗಳ ನಾಡೆ ಪತನವಾದಿಂದ್ರಿಯ ಪ್ರತಿಭೆಯ ದೇಹ. ಈ ದೇಹ ಶಾಶ್ವತದ್ದಲ್ಲ, ಆತ್ಮ ಯಾವತ್ತಿಗೂ ಕೂಡ ಶಾಶ್ವತ. ಆತ್ಮಕ್ಕೆ ಯಾವತ್ತಿಗೂ ಕೂಡ ಸಾವಿಲ್ಲ.
ಕಾಪಿನ ಕೊಡ, ಕಾಪಿನ
ಅಂದ ಮೇಲೆ ಅಂತಹ
ಹಳ್ಳಿ ಒಳಗೆ ಹತ್ತಿ ಒಳಗೆ
ಮಾನವನ ಜನ್ಮದ ವಿಚಾರವನ್ನು ಹೇಳೋದಾದ್ರೆ.